ಇನ್ನು ವೇದದಲ್ಲಿ umashree ಅವರ ಜೊತೆಗೆ ಕಂಟಿನ್ಯೂ ಆದಂತಹ ಜರ್ನಿ ಈಗ ಪುಟ್ಟಕ್ಕನ ಮಕ್ಕಳು ಅಂದರೆ ಈಗ ನಂಬರ್ 1 TRP serial ಅದು.
ಖಂಡಿತ. ಹೌದು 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 ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ?
ಪುಟ್ಟಕ್ಕದಲ್ಲಿ ನಾನು ಬಂಗಾರಮ್ಮನ ಅಮ್ಮನ ರೋಲು, ಅದು ಆ ಪಾತ್ರ ಅಂತೂ ಅದ್ಭುತವಾಗಿದೆ. ಚೌಡೇಶ್ವರಿ ಅಂತಂದ್ಬಿಟ್ಟು ತುಂಬ ಗಡಸು ಹೆಂಗಸು. ಏನಂತಂದರೆ ಯಾರಿಗೂ ಹೆದರೋಳಲ್ಲ. ಬಂಗಾರಮ್ಮಂಗೆ ಏನೇ ಪ್ರಾಬ್ಲಮ್ ಆದರೂ ಬಂದು ಸಾಲ್ವ್ ಮಾಡುವಂಥ ಹೆಂಗಸದು.
ಓಕೆ.
ಬಂಗಾರಮ್ಮ ಅಂತಲ್ಲ, ಆ ಊರಲ್ಲಿ ಯಾರಿಗೆ ಪ್ರಾಬ್ಲಮ್ ಆದರೂ ಸಾಲ್ವ್ ಮಾಡುವಂಥ ಹೆಂಗಸು, ಖಡಕ್ ಹೆಂಗಸು. ತುಂಬ ಅದ್ಭುತವಾದ ಪಾತ್ರ. ನಂಗೆ ನಿಜವಾಗ್ಲೂ ನನಗೆ ಜಗ್ಗಿ ಫೋನ್ ಮಾಡಿಬಿಟ್ಟು, ಅಮ್ಮ ಹಿಂಗೆ ಬಂಗಾರಮ್ಮನ ಅಮ್ಮನ ರೋಲಿದೆ, ಸಣ್ಣ ರೋಲು. ನಂದೊಂದು ಇದೆ ಮಂಜು, ಸಣ್ಣ ರೋಲಾಗಲಿ ದೊಡ್ಡ ರೋಲಾಗಲಿ ಮುಖ್ಯ ಅಲ್ಲ, ಆ ರೋಲ್ಗೆ ತೂಕ ಇದೆಯಲ್ಲ. ಈಗ ನೋಡು, ಪುಟ್ಟಕ್ಕನ ಮಕ್ಳಿಗೆ ಬರ್ತೀನಿ, ಮತ್ತು ಜೊತೆ ಜೊತೆಯಲ್ಲಿ ಜೋಗ್ತವಾಗಿ ಬರ್ತಿದ್ದೆ ನಾನು. ಈಗಲೂ ಎಲ್ಲರೂ ಮನಸ್ಸಲ್ಲಿ ನಿಂತಿದ್ದೀನಿ ನಾನು. ನೀನು ಸಣ್ಣ ರೋಲಾಗಲಿ ದೊಡ್ಡ ದೊಡ್ಡ ರೋಲ್ ಇಂಪಾರ್ಟೆಂಟ್ ಅಲ್ಲ, ದೊಡ್ಡ ರೋಲ್ ಇಂಪಾರ್ಟೆಂಟ್ ಆಗಿ ದೊಡ್ಡ ರೋಲ್ ಮಾಡಿಬಿಟ್ಟು ನೀನು ಯಾರ ಮನಸ್ಸಲ್ಲೂ ನಿಲ್ಲಿಲ್ಲ ಅಂದರೆ ಏನು ಪ್ರಯೋಜನ?
ಹೌದು.
ಒಂದು ಸಣ್ಣ ರೋಲ್ ಮಾಡಿ ಅವ್ರ ಮನಸ್ಸಲ್ಲಿ ಈಗಲೂ ನನ್ನ ಜನ ಅದೇ ರಾಗ ಅದೇ ಹಾಡು ಬಗ್ಗೆ ನೆನೆಸ್ಕೋತಾರೆ ಈಗಲೂ. ಮತ್ತು ಜೋಗ್ತವ ಈಗ ರೀಸೆಂಟಾಗಿ ಪುಟ್ಟಕ್ಕನ ಮಕ್ಕಳು.
Yes.
ಮೊನ್ನೆ ಯಾರೋ ಮೆಸೇಜ್ ಹಾಕಿದರು, ಏನು ಗೊತ್ತು ನಿಮ್ಮದು, ಆಹಾ. ಅದು ನಮ್ಮ ಪಾತ್ರಕ್ಕೆ ತಕ್ಕಂತೆ ನಾವು ಇದು ಮಾಡಬೇಕಾಗತ್ತಲ್ವ.
Okay okay okay.
ನನಗೆ ಜಗ್ಗಿ ಹೇಳಿದ ತಕ್ಷಣವೇ ನಾನು ಒಂದು ಮೈಂಡಲ್ಲಿ ಆ ಕ್ಯಾರೆಕ್ಟರ್ನ ಇಮ್ಯಾಜಿನೇಷನ್ ಮಾಡಿಕೊಂಡೆ. ಇಮ್ಮಿಡಿಯೇಟ್ ಹೋಗಿ ಅದಕ್ಕೆ ಏನೇನು ಬೇಕೋ ಕಾಸ್ಟ್ಯೂಮ್ಸ್ ಆಗಲಿ ಅದೆಲ್ಲ ತೊಗೊಂಬಂದು ಅದರ ತಕ್ಕಂತೆ ನಾನು ಇದ್ದೆ. ಅದನ್ನು ನಾನು ಹೇಳೋದು ಈಗ ಅದೇ ಈ ಜನರೇಷನ್ ಹುಡುಗರಿಗೆ ಬರೀ ಕಾಸ್ಟ್ಯೂಮ್ಸಿಂದ ಅಲ್ಲ, ನಿನ್ನ ಬಿಹೇವಿಯರಿಂದ ಹಂಗೆ ಆಗಬೇಕು, ನೀನು ನಿನ್ನ ಆ್ಯಕ್ಟಿಂಗಿಂದ ಹಂಗೆ ಆಗಬೇಕು.
Yes
ನೀನು ನಿನ್ನ ಪಾತ್ರನೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಏನು ಪ್ರಯೋಜನ? ನೀನು ಅವಾಗ ಏನು ಆ್ಯಕ್ಟ್ ಮಾಡ್ತೀಯ? ನೀನು ಬೊಂಬೆ ಆಗೋಗ್ತೀಯ ಅಲ್ವಾ?
yes yes.
ಅದನ್ನು ಅದು ಎಲ್ಲರೂ ಈಗಿನ ಜನ್ರೇಷನ್ ತುಂಬ ಚೆನ್ನಾಗಿ ತಿಳ್ಕೊಳ್ಬೇಕಪ್ಪ. ನಾನು
ಪುಟ್ಟಕ್ಕ ಹೆಂಗಿರ್ತಾರೆ ಸೆಟ್ಟಲ್ಲಿ? ನಿಮ್ಮ ಒಂದು ತುಂಬಾ ಹಳೆ friendship, close friends.
ನಾವಿಬ್ಬರು close Friends ಅಂದರೆ ಆರಾಮಾಗಿರ್ತೀವಿ ನಾವಿಬ್ಬರು. ಯಾಕೆಂದರೆ ಅವಳದು ಇದ್ದಾಗ ಅವಳ ಪಾಡಿಗೆ ಅವಳು ಇರ್ತಾಳೆ, ನನ್ನ ಪಾಡಿಗೆ ನಾನು ಇರ್ತೀನಿ ನಾನು. ಮತ್ತು ನಂದೇನು ಜಾಸ್ತಿ ಬರೋಲ್ಲ, ತಿಂಗಳಲ್ಲಿ ಒಂದು ದಿವಸನೋ ಎರಡು ದಿವಸನೋ ಇರುತ್ತೆ ಅಷ್ಟೇ.
Okay
ಆರಾಮ ಇಬ್ಬರು. ಹಳೇದಂತೂ ನೆನೆಸ್ಕೊಳ್ಳೋದೇ ಇಲ್ಲ. ಸುಮ್ಮ ಕೂತ್ಕೊಂಡೆ ಸುಮ್ಮನೆ ಯಾವಾಗಲೂ ಒಂದು ಸರಿ ನಾಟಕದ ಮಾತಾಡ್ಕೊಳ್ತೀವಿ ನಾವಿನ್ನ, ರೆಗ್ಯುಲರಾಗಿ ಮಾತಾಡಲ್ಲ.
okay okay.
ಆರಾಮಾಗಿರ್ತೀವಿ ಇಬ್ಬರು, ಆರಾಮಾಗಿ.
ಇನ್ನು ಇದಕ್ಕಿಂತ ಮುಂಚೆ ನೀವಾಗಲೇ ಹೇಳ್ದಂಗೆ ಜೊತೆ ಜೊತೆಯಲ್ಲಿ ಸೀರಿಯಲ್, ಅದು ತುಂಬ ಫೇಮಸ್ ಆದಂತಹ ಸೀರಿಯಲ್, ಕರ್ನಾಟಕದಲ್ಲಿ ನಂಬರ್ 1 TRP ಕೊಟ್ಟಂತಹ ಸೀರಿಯಲ್ಲು ನಿಂತೋಗ್ಬಿಡ್ತಾರೆ ಅದಕ್ಕೆ.
ಖಂಡಿತ.
ಅದು ಒಂದು ಏನಂದರೆ ಕಥೆಯಲ್ಲಿ ಹೀರೋ ವಿಲನ್ನು ಮರಾಠಿಲಿ ಒರ್ಜಿನಲಲ್ಲಿ, ಇಲ್ಲೂ ಅದನ್ನು ತರಕ್ಕೆ ನೋಡಿದ್ರು. ಆಮೇಲಿಂದ ಏನೋ ಪ್ರಾಬ್ಲಮ್ಗಳಾಗಿ ಹೀರೋ ವಿಲನ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತಂದ್ಬಿಟ್ಟು ಬಂದು ಈ ಥರ ಆಗಿ ಕಾಂಟ್ರವರ್ಸಿ ಆಗಿ ಅದು ಅನಿರುದ್ಧವ್ರು ಬಿಟ್ಟರು. ಅನಿರುದ್ಧವರು ಬಿಡೋಕ್ಕಿಷ್ಟ ಇರಲಿಲ್ಲ ಆ್ಯಕ್ಚುಲಿ ಅನಿರುದ್ಧವ್ರಿಗೆ. ಬಟ್ ವಿಲನ್ ಆಗಿ ಮಾಡೋಕ್ಕೂ ಇಷ್ಟ ಇರಲಿಲ್ಲ ಅವ್ರಿಗೆ. ಅದು ಬಟ್ ಮೇಯ್ನ್ ಇರೋದೇ ಹೀರೋ ವಿಲನ್ ಅದರಲ್ಲಿ ಜೊತೆ ಜೊತೆಯಲ್ಲಿ. ಸೊ ಹಿಂಗಾಗಿ ಅದೇನೋ ಪ್ರಾಬ್ಲಮ್ ಆಯಿತು, ಸೊ ಅವ್ರು ಬಿಟ್ಟರು. ಕಡೆಗೆ ಹರೀಶ್ ರಾಜ್ ಬಂದ.
ಈ ಥರ ಓಕೆ,
ಹರೀಶ್ ರಾಜು ಒಳ್ಳೆ ನಟ, ತುಂಬ ಒಳ್ಳೆ ನಟ. ಬಟ್ ಜನ ತಲೆಯಲ್ಲಿ ಅನಿರುದ್ಧ್ ಕೂತ್ಬಿಟ್ಟಿದ್ರು, ಏನೂ ಮಾಡೋಕ್ಕಾಗಲ್ಲ ಅದು.
ಅನಿರುದ್ಧ್ ಕೂತ್ಬಿಟ್ಟಿದ್ರು. ಎಸ್,
ಅದರಿಂದ
ಈ ಥರ ಸೂಪರ್ ಹಿಟ್ ಧಾರಾವಾಹಿಗಳು ಸೆಂಟ್ರಲ್ ನಿಂತಾಗ ಏನೆಲ್ಲ ಸಮಸ್ಯೆಗಳಾಗುತ್ತೆ ಒಬ್ಬ ಆರ್ಟಿಸ್ಟ್?
ಒಂದು ಪ್ರೊಡ್ಯೂಸರ್ ಹಾಳಾಗ್ತಾನೆ, ಅಂದರೆ ಹೊರ್ಟೋಗ್ತಾನೆ ಅವನು. ಯಾಕೆಂದರೆ ತುಂಬ ಒಳ್ಳೆ ಸೀರಿಯಲ್ ಅದು, ಜೊತೆ ಜೊತೆಯಲ್ಲಿ ನಂಬರ್ 1ನಲ್ಲಿತ್ತದು, ನಂಬರ್ 1ನಲ್ಲಿತ್ತು.
ಹೌದು, ನಂಬರ್ 1, ತುಂಬ ತಿಂಗಳುಗಳ ಕಾಲ ನಂಬರ್ 1.
ಹೌದು ಹೌದು. ಅದು ಯಾವಾಗ ಇದು ಹೆಂಗೆ ಅಂದರೆ ಗಿವ್ ಆ್ಯಂಡ್ ಟೇಕ್ ಅಂತ ಆವಾಗಲೇ ಹೇಳಿದ್ನಲ್ಲ, ಆ ಥರ ಪ್ರೊಡ್ಯೂಸರು, ಡೈರೆಕ್ಟ್ರು, ಆರ್ಟಿಸ್ಟ್ಗಳು, ಮೇಯ್ನ್ ಡೈರೆಕ್ಟ್ರು ಮತ್ತು ಆರ್ಟಿಸ್ಟಲ್ಲಿ ಕೋಆರ್ಡಿನೇಷನ್ ಇರಬೇಕು. ಅದಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಇತ್ತು, ಇಲ್ಲ ಇಲ್ಲ ಅಂತ ಹೇಳಲ್ಲ, ಬಟ್ ಏನೋ ಒಂದು ನನಗೂ ಗೊತ್ತಿಲ್ಲ, ನಾನು ಸೆಟ್ಟಲ್ಲಿ ಇರಲಿಲ್ಲ, ನಾನು ಏನಾಯಿತು ಅಂತ ನನಗೂ ಗೊತ್ತಿಲ್ಲ. ಬಟ್ ಕೇಳ್ಪಟ್ಟಿದ್ದು ಅವರು ವಿಲನ್ ಮಾಡಲ್ಲ ಅಂತಂದರು.
ಬೇಸರ ಅಂತೂ ಆಗಿದ್ದೀರಿ.
ಖಂಡಿತ. ಮತ್ತು ಎಂಥ ಸೀರಿಯಲ್ ಅದು ನಿಂತೋಯ್ತು ಅಂದರೆ ಬೇಸರ ಆಗಲ್ವ? ಮತ್ತು ನಿಜವಾಗ್ಲೂ ನನಗೆ ಆಫ್ಟರ್ ಎ ಲಾಂಗ್ ಟೈಮ್ ನನಗೆ ಹೆಸರು ತಂದು ಕೊಟ್ಟ ಸೀರಿಯಲ್ ಅದು. ಪುಟ್ಟ ರೋಲಾದರೂ ಮಂಜು, ಜನ ಬಂದು ನನ್ನ ಕಾಲು ಮುಗಿಯೋರು. ಅದು ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಸೌದತ್ತಿಲಿ ಶೂಟಿಂಗ್ ಮಾಡ್ತಾಯಿದ್ವಿ ಸೇಮ್ ಜೊತೆಯಲ್ಲಿ. ಜೋಗಳದ ಬಾವಿ ಸತ್ಯವ ಅಂತ ದೇವಸ್ಥಾನ ಇದೆ ಅಲ್ಲಿ, ಅವರು ಎಲ್ಲವನ್ನ ಅತ್ತೆ ನನ್ನ ಒಂದು ಕಟ್ಟೆ ಮೇಲೆ ಕೂರಿಸ್ಬಿಟ್ಟಿದ್ರು. ಅವತ್ತು ಹೋಳಿ ಹುಣ್ಣಿಮೆ, ಬರೋರು ಹೋಗೋರೆಲ್ಲ ಬರೋದು, ನನಗೆ ನಮಸ್ಕಾರ ಮಾಡೋದು, ದಕ್ಷಿಣೆ ಇಡೋದು, ಹೋಗೋದು. ನಾನು ನೋಡ್ಬಿಟ್ಟು ಅಯ್ಯೋ ನಮಸ್ಕಾರ ಮಾಡಿ ಬೇಡ ನಾನು ದಕ್ಷಿಣೆ ಉಂಡಿಗೆ ಹಾಕಿ ಅಂದರೆ ಅಷ್ಟು ಜನ. ಅದಕ್ಕೆ ಹೇಳೋದು, ನಾವೇನೇ ಸೀರಿಯಲ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕಾಗತ್ತೆ, ಜನ ಅದನ್ನು ತಗೊಳ್ತಾರೆ.
ಕಲಾವಿದರನ್ನ ಯಾವ ಥರ ನೋಡ್ತಾರೆ ಅಂತ ಜನ.
ಹಾಂ, ಅವ್ರನ್ನ ನನಗೆ ಎಷ್ಟೋ ಸರಿ ಎಷ್ಟೋ ಜನ ಹೇಳಿ ಸಿಕ್ಬಿಟ್ಟು ಪರಂಪರೆ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೆ, ಏನವ್ವ ನಿನ್ನ ಸೊಸೆನೆಲ್ಲ ಅಷ್ಟು ಕೆಟ್ಟದಾಗಿ ನೋಡ್ಕೋತೀಯ ಅಂತ ಬೈಯೋರು ನನಗೆ. ನಿಜವಲ್ಲ, ಅಂದರೆ ಅವ್ರು ಇನ್ವಾಲ್ವ್ ಆಗಿಬಿಡ್ತಾರೆ, ಆ ಸೀರಿಯಲಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ.
ಎಸ್, ಇನ್ವಾಲ್ವ್ ಆಗ್ಬಿಡ್ತಾರೆ.
ನಾವೇ ಅದೇನೇನೋ ಅನ್ನೋ ಥರ ನೋಡ್ತಾರೆ ನಮ್ಮನ್ನು. ಅದು ಹೇಳಿದ್ನಲ್ಲ, ಎಲ್ಲರೂ ಬರೋರು ನಮಸ್ಕಾರ ಮಾಡೋರು, ದಕ್ಷಿಣ ಇಡೋರು, ಹೋಗೋರು. ನಾನು ನಮಸ್ಕಾರ ಮಾಡಿ ಅದ್ರ ಉಂಡಿಗೆ ಹಾಕ್ಬಿಡಿ ಅಂತಿದ್ದೆ ನಾನು. ಅಷ್ಟು ಮಟ್ಟಿಗೆ ಜನನ ನಮ್ಮ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಸೀರಿಯಲ್ಗಳಲ್ಲಿ ಇನ್ವಾಲ್ವ್ ಆಗ್ತಾರೆ. ಅವರು ಅವ್ರನ್ನ ದೇವ್ರ ಥರ ನೋಡ್ತಾರೆ ಆರ್ಟಿಸ್ಟ್ಗಳನ್ನ ಅವರು.
ಅವರು ಆರ್ಡಿನರಿ ಈ ಥರ ನೋಡೋದೇ ಇಲ್ಲ ಮಂಜು ಅವರು. ಯಾಕೆಂದರೆ ಮುಟ್ಟುತ್ತೆ.
ಅದರಲ್ಲೂ ಸೀರಿಯಲ್ ಮನೆ ಮನೆಗೂ ಮುಟ್ಟತ್ತೆ.
ಅದು ಹೇಳ್ತೀನಿ ನಾನು ಸಿನಿಮಾ ಮೊದಲಿಂದ ಮಾಡ್ಕೊಂಬಂದು ಹೇಳಿದ್ನಲ್ಲ, ನಾನು ಹೀರೋಯಿನ್ ಆಗಿ ಮಾಡಿದೆ, ಸಪೋರ್ಟಿಂಗ್ ಆ್ಯಕ್ಟ್ರೆಸ್ ಆಗಿ ಮಾಡಿದೆ, ಎಲ್ಲ ಮಾಡಿ ನಂಗೆ ಜನರ ಮನಸ್ಸಲ್ಲಿ ನಿಂತಿದ್ದು ಅದೇ ರಾಗ ಅದೇ ಹಾಡು, ಆಯಿತಾ.
ಸಿನಿಮಾ ಮುಟ್ಟೋದಕ್ಕಿಂತ ಜಾಸ್ತಿ ಸೀರಿಯಲ್ ಮುಟ್ಟತ್ತೆ.
ಬಟ್ ನಾನು ಫೇಮಸ್ ಆಗಿದ್ದು ಅಲೆಗಳು ಅನ್ನೋ ಸೀರಿಯಲಿಂದ. ಈಗಲೂ ನನ್ನ ಜನ ಎಷ್ಟೋ ಜನ ಭಾವನಾ ಅಂತ ಕರೀತಾರೆ ನನ್ನ. ಯಾಕೆಂದರೆ ಅಲೆಗಳು ಕಟ್ಟೆ ರಾಮಚಂದ್ರ ಡೈರೆಕ್ಷನ್ನು, ದೂರದರ್ಶನ್ ಪ್ರೊಡಕ್ಷನ್, ಅದು ಜೋಸಫ್ ಅಂತ ಪ್ರೊಡ್ಯೂಸರ್. ಅದಕ್ಕೆ 13 ಎಪಿಸೋಡ್ ಮಾಡಿದ್ದಿದ್ದು ನಾವು. ಬಟ್ ನಮ್ಮ ಸುಧಾ ನರಸಿಂಹರಾಜು, ಸಿಹಿ ಕಹಿ ಗೀತಾ, ನಾನು 3 ಜನ ಮೇನ್ ರೋಲ್ ಅದರಲ್ಲಿ. ನಾವು ಎಷ್ಟು ಫೇಮಸ್ ಆಗೋಗ್ಬಿಟ್ಟಿದ್ವಿ ಅಂದರೆ ಎಲ್ಲರೂ ನನ್ನ ಭಾವನಾ ಅಂತ ಕರೆಯೋರು ನನ್ನ, ಅಷ್ಟು ಮಟ್ಟಿಗೆ. ಯಾಕೆಂದರೆ ಈ ಮೀಡಿಯಾ ಇದೆಯಲ್ಲ, TV media, ಜನಗಳ ಮನಸ್ಸಿಗೆ ಬೇಗ ಮುಟ್ಟುತ್ತೆ.
ಹೌದು, ಪ್ರತಿ ಮನೆಯಲ್ಲೂ ಇರುತ್ತೆ.
ಪ್ರತಿ ಮನೆಗೂ ಸಿನಿಮಾ ಆದರೆ ಕೆಲವು ಜನ, ಎಷ್ಟೋ ಜನ ಇದ್ದರೆ ದುಡ್ಡಿದ್ರೆ ಹೋಗಿ ನೋಡ್ತಾರೆ, ಇಲ್ಲಾಂದರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ.
ಅದು ಯಾವಾಗಲೂ ಟಿವಿಲಿ, ಯಾವಾಗಲೂ ಟಿವಿಲಿ ಬರುತ್ತೆ, ಆವಾಗ ನೋಡಿದ್ರಾಯ್ತು ಅಂತಾರೆ.
ಅವ್ರು ನೋಡ್ಬೇಕು ಅಂದ್ರೆ ಥಿಯೇಟರ್ ಹೋಗಿರುತ್ತೆ,
ಬಟ್ ಸೀರಿಯಲ್ ದಿನಾ ನೋಡ್ತಾರೆ.
ಕಾಯ್ಕೊಂಡು ಕೂತಿರ್ತಾರೆ, ಎಷ್ಟೊತ್ತಿಗೆ 7:30 ಆಗುತ್ತೆ, ಎಷ್ಟೊತ್ತಿಗೆ 8 ಗಂಟೆ ಆಗುತ್ತೆ.
ಹ್ಞೂ, ಹೇಳ್ತೀನಲ್ಲ, ಮಾಯಾಮೃಗ ನಾಲ್ಕುವರೆಗೆ ಯಾರಾದರೆ ರೋಡಲ್ಲಿ ಕಾಣಿಸಿದ್ರೆ ನೋಡೋಣ, ಯಾರ ಒಬ್ಬರು ನರಪಿಳೆ ಇರ್ತಿರ್ಲಿಲ್ಲ ಮಾಯಾಮೃಗದಲ್ಲಿ.
ಇಂಪ್ಯಾಕ್ಟ್ ಅಷ್ಟು ಮಾಡಿತ್ತು.
ಹಾಂ, ಯಾಕೆಂದರೆ ಈ ಮೀಡಿಯಾ ಇದೆಯಲ್ಲ, ಜನದ ಮನಸ್ಸಿಗೆ ಬೇಗ ತಟ್ಟುತ್ತೆ. ಮತ್ತು ಅವರು ಆರ್ಟಿಸ್ಟಾಗೆ ಇನ್ವಾಲ್ವ್ ಆಗಿಬಿಡ್ತಾರೆ ಅವರೆಲ್ಲ. ಇಷ್ಟು ಮಟ್ಟಿಗೆ ಅವರು ಐಕ್ಯ ಆಗ್ತಾರೆ ಸೀರಿಯಲಲ್ಲಿ. ಅದರಿಂದನೇ ನಾವು ಈ ಮೀಡಿಯಾ ಇದೆಯಲ್ಲ, ಒಂಥರ ಇನ್ಫಾರ್ಮೇಟಿವ್ ಮೀಡಿಯಾ. ನಾವು ಕೆಟ್ಟದನ್ನು ಯಾವತ್ತೂ ಇದು ಮಾಡಬಾರ್ದು. ಇತ್ತೀಚೆಗಂತೂ ಹೆಂಗಾಗಿದೆ ಅಂದರೆ ಹೆಣ್ಮಕ್ಳು ಬರೀ ಕೆಟ್ಟದೇ ಮಾಡ್ತಾರೆ, ಕೆಟ್ಟದೇ ಯೋಚನೆ ಮಾಡ್ತಾರೆ ಅನ್ನೋ ಮಟ್ಟಿಗೆ. ಯಾಕೆ ಯಾರು ಒಳ್ಳೆಯವ್ರು ಇರಲ್ವಾ? ನೀವು ಒಳ್ಳೇದನ್ನು ತೋರ್ಸೋಕೆ ಏನು ಮಾಡ್ತೀಯಾ? ಬರೀ ಅವರು ಈಗ ಯಾರಿಗೆ ಜೀವನ ಹಾಳು ಮಾಡೋದು, ಯಾರ ಲೈಫ್ನ ಹಾಳು ಮಾಡೋದು, ಇದೇ ಯೋಚನೆ ಮಾಡ್ತಾಳೆ ಹೆಣ್ಮಗಳು.
ಅತ್ತೆಗೆ ಸೊಸೆ ಎನ್ಕೌಂಟ್ರ್ ಕೊಡೋದು, ಸೊಸೆಗೆ ಅತ್ತೆ ಎನ್ಕೌಂಟ್ರ್ ಕೊಡೋದು,
ಹಾಂ, ತಪ್ಪು ಆ ಥರ. ಯಾಕೆಂದರೆ ಏನಾಗುತ್ತೆ, ನಮ್ಮ ಜನಗಳ ಮೇಲೆ ತುಂಬ ಪ್ರಭಾವ ಬೀರುತ್ತಪ್ಪ, ತುಂಬ ಪ್ರಭಾವ ಬೀರುತ್ತದು.
ಎಸ್ ಎಫೆಕ್ಟ್ ಆಗುತ್ತೆ. ನಾನು ತುಂಬಾ ಜನಗಳ ಮನೆಯಲ್ಲಿ ಇದನ್ನ ನಾನು ಕಣ್ಣಾರೆ ನೋಡಿದ್ದೀನಿ.
ಹಾಂ, ಇದು ನಾನೇ ನೋಡಿ ಹೇಳಿದ್ನಲ್ಲ ನಾನು, ಯಾಕವ್ವ ನಿನ್ನ ಸೊಸೆಗೆ ಅಷ್ಟು ತೊಂದರೆ ಕೊಡ್ತೀಯ ಅಂತ ಕೇಳಿದ್ದಾರೆ ನನಗೆ. ಇಷ್ಟು ಮಟ್ಟಿಗೆ ಜನ ಇನ್ವಾಲ್ವ್ ಆಗ್ತಾರೆ. ಎಷ್ಟೋ ಜನ ಅದನ್ನು ತಮ್ಮಲ್ಲಿ ಅಳವಡಿಸ್ಕೊಳ್ತಾಳೆ ಕೂಡ. ಆದರೆ ನಾನು ಹೇಳೋದು ಎಲ್ಲ ಪ್ರೊಡ್ಯೂಸರ್ ಡೈರೆಕ್ಟರ್ಸ್ಗಳದು, ನೀವೇನೇ ತೋರಿಸ್ಬೇಕಾದ್ರೆ ಹುಷಾರಾಗಿ ತೋರಿಸಿ, ಇಲ್ಲ ಅಂತಂದರೆ ಅದನ್ನು ಅವರು ಅವರಲ್ಲಿ ಅಳವಡಿಸ್ಕೊಳ್ತಾರೆ ಅವ್ರ ಜನ. ಇದೊಂದೇ ಮೀಡಿಯಾ ನಮ್ಮ ಅಳವಡಿಸ್ಕೊಳ್ಳೋಕೆ ಸಾಧ್ಯ ನಮ್ಮನ್ನು. ಎಷ್ಟೋ ಎಷ್ಟೋ ಜನ, ನಿನ್ನೆ ಒಬ್ಬ ಸಿಕ್ಕಿದ ಮಾರಾಯ ನನಗೆ, ಆಟೋ ಡ್ರೈವರು, ಅವನು SSLC ಬಿಟ್ಬಿಟ್ಟಂತೆ ಓದೋದು, ವಿಷ್ಣುವರ್ಧನ್ ಫ್ಯಾನ್ ಅಂತ ಅವನು. ಅವನು SSLC ಓದೋದು ಬಿಟ್ಟು ವಿಷ್ಣುವರ್ಧನ್ ಪಿಕ್ಚರ್ಗಳು ನೋಡ್ಕೊಂಡು ಕೂತವನೆ. ಎಷ್ಟು ಮಟ್ಟಿಗೆ ಇದು ನೋಡಿ, ಜನ ಅಷ್ಟು ಮಟ್ಟಿಗೆ ಐಕ್ಯ ಆಗ್ತಾರೆ, ಅಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗ್ತಾರೆ, ಅವ್ರನ್ನ ರೋಲ್ ಮಾಡಲಾಗಿ ತಗೊಳ್ತಾರೆ. ಅದಕ್ಕೆ ನಾವು ಹೇಳೋದು, ಯಾವುದೇ ಒಂದು ಸಂದೇಶ ಕೊಡಬೇಕಾದ್ರೆ ಒಳ್ಳೆ ಸಂದೇಶ ಕೊಡ್ಬೇಕು ನಾವು.
ಇದನ್ನು ನಾನು ಹೇಳೋದಷ್ಟೇ.
ಪುಟ್ಟಕ್ಕನ ಮಕ್ಕಳವರೆಗೂ ಬಂದಿದೆ. ಇನ್ನು ಯಾವೆಲ್ಲ ಆಫರ್ಗಳಿದೆ ಅಂತ ಮುಂದೆ?
ಸದ್ಯಕ್ಕೀಗ ನಾನು ಸೂರ್ಯವಂಶ ಮಾಡ್ತಾಯಿದ್ದೀನಿ.
Okay
ಆಮೇಲಿಂದ ಅದೇ ಪುಟ್ಟಕ್ಕನ ಮಕ್ಕಳು, ಆಮೇಲೆ ಚುಕ್ಕಿತಾರೆ ಅಂತ ಮಾಡ್ತಾಯಿದ್ದೀನಿ. ಚುಕ್ಕಿತಾರೆಲ್ಲೂ ಅಷ್ಟೇ ಗೆಸ್ಟ್ ಅಪಿಯರೆನ್ಸ್ ನಾನು ಅವಾಗ ಇವಾಗ ಬಂದು ಹೋಗ್ತೀನಿ. ತೆಲುಗುದು ಭೈರವಿ ಮಾಡ್ತಾಯಿದ್ದೀನಿ, ಅದು ಅಷ್ಟೇ ಗೆಸ್ಟ್ ಅಪಿಯರೆನ್ಸು. ಸಿನಿಮಾ ರಿಲೀಸ್ ಆಗಿದೆ, ಜೋಗ್ 101 ಅಂತ ಅದ್ಭುತವಾದ ರೋಲ್ ಅದರಲ್ಲಿ ನಂದು. ರಿಲೀಸ್ ಆಯ್ತದು.
okay
ಅದರಲ್ಲಿ ನಾನು ವಿಲನ್. ಅದರಲ್ಲಿ
okay
ನೋಡಿಲ್ದೇ ಇರೋರು ಯೂಟ್ಯೂಬಲ್ಲಿ ನೋಡ್ಬೋದು ಅನಿಸುತ್ತೆ, ಇರ್ಬೋದೇನೋ ನಂಗೆ ಗೊತ್ತಿಲ್ಲ.
okay okay okay
but ತುಂಬ ಚೆನ್ನಾಗಿರುವಂಥ ಪಿಕ್ಚರ್ ಅದು. ಮರ್ಡರ್ ಮಿಸ್ಟ್ರಿ ಕತೆ ಅದು.
yes yes yes
Jog 101, Vijaya Raghavendra hero ಅದಕ್ಕೆ. ಯಾರು ಎಕ್ಸ್ಪೆಕ್ಟೇ ಮಾಡಲ್ಲ ನಾವು ವಿಲನ್ ಅಂತ, ಅಷ್ಟು ಮಟ್ಟಿಗೆ ಅದು ವಿಲನ್ ಅದು.
okay
ನನ್ನ ಮಗಳೇ ನೀನೇ ನಮ್ಮ ಇಂಥ ರೋಲ್ ಮಾಡಿದ್ಯಾ ಅಂತ ಕೇಳಿದ್ರೆ ನನಗೆ.
okay
so ಅಷ್ಟು ಮಟ್ಟಿಗೆ ಅದು ವಿಲನ್, ಯಾರಿಗೂ ಗೊತ್ತೇ ಆಗಲ್ಲ ನಾವು ವಿಲನ್ ಅಂತ. ರಾಜೇಶ ನಾನು ವಿಲನ್ ಅದರಲ್ಲಿ. ನಾ ಹೇಳ್ಬಿಟ್ಟೆ ಈಗ ಪಿಕ್ಚರ್ ಇಲ್ಲ ಆದ್ದರಿಂದ ಆಯಿತು, ರಿಲೀಸ್ ಆಯಿತು.
<laughs> release ಆಗಿದೆಯಲ್ಲ? ಓಕೆ,
ಬಟ್ ತುಂಬ ನನಗೆ ಇಷ್ಟವಾದ ರೋಲ್ ಅದು. ಅದು ಯಾಕೆಂದರೆ ವಿಲನ್ ಮಾಡೋದು ಕಷ್ಟ. ಮೇನ್ ಒಳ್ಳೆಯ ಪಾತ್ರಗಳೆಲ್ಲ ಮಾಡಿಬಿಡ್ಬೋದು. ಈ ಕನ್ನಿಂಗ್ ರೋಲ್ ಇದಾವಲ್ಲ ಮಾಡೋದು ತುಂಬ. ಕಿನ್ನರಿಲಿ ಅಷ್ಟೇ, ನಾನು ಕಿನ್ನರಿಲಿ ಕನ್ನಿಂಗ್ ರೋಲೇ ನಾನು. ಅಂದರೆ ನನ್ನ ಮೊಮ್ಮಗಳು ಚೆನ್ನಾಗಿರಬೇಕು, ಬೇರೆಯವಳು ಚೆನ್ನಾಗಿರಬಾರ್ದು ಅಂತ ಪಾತ್ರ ನಂದು. ಹಂಗಾಗಿ ನಾನು ಹಿಂಗೆ ಅಂದರೆ ಒಂದು ಎಳೆ ಮಗುನೂ ಸಾಯ್ಸೋಕೆ ಹೋಗಿರ್ತೀನಿ ನಾನು, ಅಷ್ಟು ಕೆಟ್ಟ ಅಜ್ಜಿಯಾಗಿರ್ತೀನಿ ನಾನು. ಸೊ ಒಳ್ಳೆ ರೋಲ್ ಮಾಡ್ಬೋದು. ಈ ವಿಲನ್ನಿಸ್ಟ್ ರೋಲ್ ಇದೆಯಲ್ಲ ಅದು ಮಾಡೋದು ಕಷ್ಟ. ಮಂಥರೆ ಮಾಡಿದೆ ನಾನು ಸೀತೆಯಲ್ಲಿ, ಅದು ಅಷ್ಟೇ ಎಂಥ ಅದ್ಭುತವಾದ ರೋಲ್ ಅಂತಂದರೆ ಲಲಿತಾ ಪವಾರ್ ಹೆಂಗೆ ಮಾಡಿದರು ಆ ರೋಲ್ನ, ಮಂಥರೆ ರೋಲ್ನ, ಆ ಮಟ್ಟಿಗಂತೂ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ ಬಿಡಿ. ಬಟ್ ಆ ಪಾತ್ರಕ್ಕೊಂದು ನ್ಯಾಯ ಒದಗಿಸಿದ್ದೀನಿ ಅಂತ ನಂಗೆ ಡೈರೆಕ್ಟ್ ಹೇಳಿದರು. ನೀವು ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ನೀನು ಅಂತ ಅಂದ್ಬಿಟ್ಟು ಹೇಳಿದರು. ಯಾಕೆಂದರೆ ಮಂಥರೆ ಅಂದರೆ ಅವಳು ಒಂಥರ ಕೈಕೆ ಚೆನ್ನಾಗಿರಬೇಕು, ಕೈಕೆ ಮಗ ಚೆನ್ನಾಗಿರಬೇಕು ಅಂತ ಇರೋಳು ಅವಳು. ಬೇರೆ ಆ್ಯಕ್ಚುಲಿ ಅವಳಿಗೆ ರಾಮನ್ ಕಂಡ್ರೆ ಕೋಪ ಇರಲ್ಲ ಅವಳಿಗೆ, ಆದರೂ ಕೋಪ ತೋರಿಸ್ತಾಳೆ ಅವಳು. ಈ ಇಷ್ಟು ಆ ಥರ ಕ್ಯಾರೆಕ್ಟರ್ ನಾವು ಅದೇ ಹೇಳಿದ್ನಲ್ಲ, ನಮ್ಮಲ್ಲಿ ನಾವು ಅಳವಡಿಸ್ಕೋಬೇಕಪ್ಪ. ಆವಾಗಲೇ ಆ ಪಾತ್ರಕ್ಕೊಂದು ಜೀವ ತುಂಬಕ್ಕಾಗೋದು. ನೀನು ಸುಂದರಶ್ರೀಯಾಗಿ ಮಂತ್ರೆ ಮಾಡಿದ್ರೆ ಸುಂದರಶ್ರೀಯಾಗೆ ಕಾಣ್ತಾಳೆ ವಿನ ಮಂತ್ರೆ ಕಾಣಲ್ಲ.
ಮಾತ್ರ ಕಾಣ್ತದೆ. ಎಸ್ ಎಸ್ ಎಸ್,
ನೀನು ಮಂತ್ರೆ ಆಗಬೇಕು ಅಂದರೆ ನೀನು ಮಂತ್ರೆ ಥರ ಯೋಚನೆ ಮಾಡಬೇಕು, ಪರಕಾಯ ಪ್ರವೇಶ ಆಗಬೇಕು.
ಪಾತ್ರದೊಳಗೆ ಪರಕಾಯ ಪ್ರವೇಶ.
ನಿಜವಲ್ಲೂ ಹೇಳ್ತೀನಿ ನಾನು. ನನಗೆ ಜೋಗಿ ಒಂದು ಜಗ್ಗಿ ಹೇಳೋನು, ಯಾಕೆಂದರೆ ನಂದು ಜೋಗ್ತಾ ಒಂದು ನಂದು ವಾಯ್ಸೇ ಚೇಂಜ್ ಆಗ್ಬಿಡೋದು. ಆ ಅಮ್ಮನ ಹೊತ್ಕೊಂಡಿದ್ದ ತಕ್ಷಣವೇ ನನ್ನ ನಡಿಗೆ ಚೇಂಜ್ ಆಗೋದು, ನನ್ನ ವಾಯ್ಸ್ ಚೇಂಜ್ ಆಗೋದು, ನನಗೆ ಗೊತ್ತಿಲ್ದಂಗೆ ಚೇಂಜ್ ಆಗೋದು. ಅಮ್ಮ ಎಲ್ಲವನ್ನು ಹೊತ್ಕೊಂಡಿದ್ದ ತಕ್ಷಣವೇ ಮಂಜು ನನ್ನ ವಾಯ್ಸ್ ಹೆಂಗೆ ಹೊಟ್ಟೋಗ್ಬಿಡೋದು ಅಂತಂದರೆ, ಜಗ್ಗಿ ಕೇಳೋಣ, ಏನಮ್ಮ ಅಮ್ಮ ಮೈಮೇಲೆ ಬರ್ತಾರ ನಿಂಗೆ ಅಂತ ಕೇಳೋನು. ಅಷ್ಟು ಮಟ್ಟಿಗೆ ನಾನು ಇನ್ವಾಲ್ವ್ ಆಗ್ತಿದ್ದೆ ನಾನು ಆ ಅಮ್ಮನ ಹೊತ್ಕೊಂಡಿದ್ದ ತಕ್ಷಣವೇ. ನಂದು ಒಂದು ಡೈಲಾಗೇ ಇದೆಯಲ್ಲ, ಉದೋ ಉದೋ ಎಲ್ಲಮ್ಮ ಹೇಳೋದು, ಅದನ್ನೇ ಯಪ್ಪ ಅವನು ಮೈಕ್ ಹೆಡ್ಫೋನ್ ಹಾಕೊಳ್ಳೋನು ಹೆಡ್ಫೋನ್ ತೆಗೆದಿಟ್ಬಿಡು, ಅಷ್ಟು ಮಟ್ಟಿಗೆ ನಂದು ವಾಯ್ಸ್ ಇರೋದು ನಂದು.
Okay.
ಸೊ ನಾನು ಹೇಳೋದು ಎಲ್ಲ ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ನೀವು ಪಾತ್ರನ ಅರ್ಥ ಮಾಡ್ಕೊಳ್ಳಿ, ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರಲಿ, ಆಮೇಲೆ ಗಿವ್ ಆ್ಯಂಡ್ ಟೇಕ್ ಇರಲಿ.
Yes yes
ಇದು ದಯವಿಟ್ಟು ಮಾಡಿ ಅಂತ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ. ನಾನು
yes yes ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ನನಗೆ ಆ್ಯಕ್ಚುಲಿ ಇತ್ತೀಚಿನ ಜನ್ರೇಷನ್ನ ಇಂಟರ್ವ್ಯೂಗಳನ್ನ ಮಾಡೋದಕ್ಕಿಂತ ಹೆಚ್ಚು ನನಗೆ ಸೀನಿಯರ್ಗಳನ್ನ ಇಂಟರ್ವ್ಯೂ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಯಾಕಂತಂದ್ರೆ ಸಾಕಷ್ಟು ಗೊತ್ತಿಲ್ಲದಿರೋ ವಿಚಾರಗಳು ನಮಗೆ ಸಿಗತ್ತಿಲ್ಲಿ ಅಂತ.
ಅನುಭವ
ಅಂದ್ರೆ ಈಗಿನ ಕಾಲದಲ್ಲಿ ಬುಕ್ಸ್ಗಳು ಓದೋ ಹವ್ಯಾಸ ಕಮ್ಮಿ, ಅಷ್ಟೊಂದು ಟೈಮ್ ಕೂಡ ಯಾರಿಗೂ ಇರಲ್ಲ.
ಅನುಭವ ಅನುಭವ. ಹೌದು, ಖಂಡಿತ ಇಲ್ಲ,
ಸೊ ನಿಮ್ಮಂಥವ್ರು ಹೇಳಿದಾಗ ಅದು ನಮಗೆ ನಿಜವಾಗ್ಲೂ ಇನ್ಸ್ಪೈರ್ ಮಾಡುತ್ತೆ ಅಂತ ಲೈಫ್ಗೆ.
ಖಂಡಿತ ಖಂಡಿತ ಖಂಡಿತ.
ಓಕೆ, ತುಂಬ ತುಂಬ ಒಳ್ಳೆ ಒಳ್ಳೆ ಮಾತುಗಳನ್ನ ಆಡಿದ್ರಿ, ತುಂಬ ಒಳ್ಳೆ ಮೆಮೊರೀಸ್ನ ಶೇರ್ ಮಾಡಿದ್ರಿ.
ನನ್ನ ಕರೆದು ಇಲ್ಲಿ ನಂಗೆ ಸಂದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. Thank you.
Thank you, thank you madam, thank you.